ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಮೊದಲ ಪ್ರಶ್ನೆ, the idea of justice ಕೃತಿಯ ಕರ್ತೃ ಯಾರು? Arun Shourie, Amartya Sen, Shanti Bhushan, Y V Reddy. The idea of justice ಕೃತಿಯ ಕರ್ತೃ Amartya Sen. Option B is the right answer. Vaidyanathan ವರದಿಯು ಯಾವುದಕ್ಕೆ ಸಂಬಂಧಿಸಿದೆ? ಬ್ಯಾಂಕಿಂಗ್ ಸುಧಾರಣೆ, ಸಹಕಾರಿ ಕ್ಷೇತ್ರದ ಸುಧಾರಣೆ, ತೆರಿಗೆ ಸುಧಾರಣೆ, ವೈದ್ಯಕೀಯ ಕ್ಷೇತ್ರದ ಸುಧಾರಣೆ. ವೈದ್ಯನಾಥನ್ ವರದಿಯು ಸಹಕಾರಿ ಕ್ಷೇತ್ರದ ಸುಧಾರಣೆ. Option B is the right answer. ಮುಂದಿನ ಪ್ರಶ್ನೆ, ವಿಜಯರವರ ಯಾವ ಕೃತಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ? ಅಂತರಂಗದ ಪುಟಗಳು, ಕ್ರೌಂಚ ಪಕ್ಷಿಗಳು, ನೆನಪಿನ ದೋಣಿಯಲ್ಲಿ, ಕುದಿ ಹೆಸರು. ವಿಜಯರವರ ಯಾವ ಕೃತಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ದೊರೆತಿದೆ ಅಂದರೆ ಕುದಿ ಹೆಸರು. Option D is the right answer. Federal Bureau of Investigation ಇದು ಯಾವ ದೇಶದ ತನಿಖಾ ಸಂಸ್ಥೆಯಾಗಿದೆ? Option A China, option B Britain, option C America, option D France. Federal Bureau of Investigation ಇದು ಅಮೆರಿಕ ದೇಶದ ತನಿಖಾ ಸಂಸ್ಥೆಯಾಗಿದೆ. Option C is the right answer. ವಿಶ್ವದ ಹಣ್ಣಿನ ತೋಟವೆಂದು ಪ್ರಪಂಚದ ಯಾವ ಸ್ವಾಭಾವಿಕ ಸಸ್ಯವರ್ಗವನ್ನು ಕರೆಯುವರು? ವಿಶ್ವದ ಹಣ್ಣಿನ ತೋಟವೆಂದು ಪ್ರಪಂಚದ ಮೆಡಿಟರೇನಿಯನ್ ಪ್ರದೇಶ ಸ್ವಾಭಾವಿಕ ಸಸ್ಯವರ್ಗವನ್ನು ಕರೆಯುವರು. Option C is the right answer. ವಾಯುವಿನಲ್ಲಿ ಆರ್ದ್ರತೆಯನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? Anemometer, barometer, hygrometer, galvanometer. ವಾಯುವಿನಲ್ಲಿ ಆರ್ದ್ರತೆಯನ್ನು ಅಳೆಯಲು ಬಳಸುವ ಉಪಕರಣ hygrometer. Option C is the right answer. Rajiv Gandhi Khel Ratna ಪ್ರಶಸ್ತಿ ಪಡೆದ ಪ್ರಥಮ ಕ್ರೀಡಾಪಟು ಯಾರು? Kapil Dev, Viswanathan Anand, P T Usha, Virat Kohli. Rajiv Gandhi Khel Ratna ಪ್ರಶಸ್ತಿ ಪಡೆದ ಪ್ರಥಮ ಕ್ರೀಡಾಪಟು Viswanathan Anand. Option B is the right answer.
ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅಧಿಕಾರಾವಧಿ ಎಷ್ಟು? ಅರವತ್ತೈದು ವರ್ಷಗಳು, ಅರವತ್ತು ವರ್ಷಗಳು, ಅರವತ್ತೆರಡು ವರ್ಷಗಳು, ಅರವತ್ತೆಂಟು ವರ್ಷಗಳು. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅಧಿಕಾರಾವಧಿ ಅರವತ್ತೈದು ವರ್ಷಗಳು. Option A is the right answer. Bharat ಭಾರತೀಯರಿಗಾಗಿ ಇದು ಯಾರ ಪ್ರಸಿದ್ಧ ಸಂದೇಶವಾಗಿದೆ? ಸ್ವಾಮಿ ದಯಾನಂದ ಸರಸ್ವತಿ, ಬಾಲಗಂಗಾಧರ ತಿಲಕರು, ಚಂದ್ರಶೇಖರ್ ಆಜಾದ್, ವಿ ಡಿ ಸಾವರ್ಕರ್. ಭಾರತ ಭಾರತೀಯರಿಗಾಗಿ ಇದು ಸ್ವಾಮಿ ದಯಾನಂದ ಸರಸ್ವತಿಯವರ ಸಂದೇಶವಾಗಿದೆ. Option A is the right answer. ಈ ಕೆಳಗಿನವರಲ್ಲಿ ಯಾರು ಮಂದಗಾಮಿ ನಾಯಕರಲ್ಲ? ದಾದಾಬಾಯಿ ನವರೋಜಿ, ಫಿರೋಜ್ ಶಾ ಮೆಹ್ತಾ, ಸುರೇಂದ್ರನಾಥ್ ಬ್ಯಾನರ್ಜಿ, V D Savarkar. ಇದಕ್ಕೆ ಸರಿಯಾದಂಥ ಉತ್ತರ option D V D Savarkar. ಇವರು ಮಂದಗಾಮಿ ನಾಯಕರಲ್ಲ. ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಿದ ಗವರ್ನರ್ ಜನರಲ್ ಯಾರು? Lord Curzon, Lord Hardinge, Lord Downs, Lord Dufferin. ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಿದ Governor General Lord Hardinge. Option B is the right answer. ನಕ್ಷತ್ರಾಕಾರದ ತಳವಿನ್ಯಾಸದ ದೇವಾಲಯಗಳನ್ನು ನಿರ್ಮಿಸಿದ ರಾಜವಂಶ ಯಾವುದು? ರಾಷ್ಟ್ರಕೂಟರು, ಹೊಯ್ಸಳರು, ಕದಂಬರು, ಗುಪ್ತರು. ನಕ್ಷತ್ರಾಕಾರದ ತಳವಿನ್ಯಾಸದ ದೇವಾಲಯಗಳನ್ನು ನಿರ್ಮಿಸಿದ ರಾಜವಂಶ ಹೊಯ್ಸಳರು. Option B is the right answer. ಕಲಾ ವಿಮರ್ಶಕ ಪರ್ಸಿ ಬ್ರೌನ್ ಈ ಕೆಳಗಿನ ಯಾವ ಸ್ಥಳವನ್ನು ಭಾರತೀಯ ದೇವಾಲಯಗಳ ತೊಟ್ಟಿಲು ಎಂದು ಕರೆದಿದ್ದಾನೆ? ಬೇಲೂರು, ಐಹೊಳೆ, ಹಳೆಬೀಡು, ಅಜಂತ. ಕಲಾ ವಿಮರ್ಶಕ ಪರ್ಸಿ ಬ್ರೌನ್ ಈ ಕೆಳಗಿನ ಯಾವ ಸ್ಥಳವನ್ನು ಭಾರತೀಯ ದೇವಾಲಯಗಳ ತೊಟ್ಟಿಲು ಎಂದು ಕರೆದಿದ್ದಾನೆ ಅಂದರೆ Aihole. Option B is the right answer. Kaviraja ಎಂಬ ಬಿರುದು ಹೊಂದಿದ ಗುಪ್ತರ ದೊರೆ ಯಾರು? ಎರಡನೇ ಚಂದ್ರಗುಪ್ತ, ಕುಮಾರಗುಪ್ತ, ರಾಮಗುಪ್ತ, ಸಮುದ್ರಗುಪ್ತ. ಕವಿರಾಜ ಎಂಬ ಬಿರುದು ಹೊಂದಿದ ಗುಪ್ತರ ದೊರೆ Samudragupta. Option D is the right answer. ಇಷ್ಟೊತ್ತು ತಾಳ್ಮೆಯಿಂದ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಸ್ಪರ್ಧಾ ಮಿತ್ರರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.